ನಾವು ಪೂಜೆ ಮಾಡುವಂತ ಸರಸ್ವತಿ ದೇವಿಯನ್ನೇ ಧ್ಯಾನ ಅಂತ ಹೇಳ್ತೀರೋ, ಅಥವಾ ನೀವು ಮಾಡುವಂತ ಧ್ಯಾನವನ್ನೇ ಪೂಜೆ ಸರಸ್ವತಿ ಧ್ಯಾನ ಅಂತ ಹೇಳ್ತೀರೋ?
ಸರಸ್ವತಿ ಧ್ಯಾನ ಇದು ಮೊದಲನೇದಾಗಿ ನಾವು ಪೂಜೆ ಮಾಡುವ ಸರಸ್ವತಿಯನ್ನೇ ಧ್ಯೇಯವನ್ನಾಗಿಟ್ಟುಕೊಂಡು ಧ್ಯಾನ ಮಾಡುವಂಥದ್ದು, ಮಾಡ್ತಾ ಇರುವಂಥದ್ದು.
ಹಾ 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 ಹಾ
ಇದರಲ್ಲಿ ಯಾವ ಸಂದೇಹ ಇಲ್ಲ.
ಹಾ ಹೌದು
ಏಕೆಂದರೆ ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ದೇವಾನುದೇವತೆಗಳಿದ್ದರೂ ಕೂಡ ಈ ಸರಸ್ವತಿ ಧ್ಯಾನವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನುವಂತಹ ಒಂದು ಚಿಂತನೆ ನಿಮಗೆ ಬರಬಹುದು.
ಹೌದು ಹಾ ಹಾ
ಯಾಕೆ ಅಂತಂದ್ರೆ ಇಲ್ಲಿ ಮುಖ್ಯವಾಗಿ ಸರಸ್ವತಿ ಎನ್ನುವುದರ ಅರ್ಥವನ್ನು ನಾವು ಮಾಡಿಕೊಂಡ್ರೆ, ಈಗ ನೋಡಿ, ನವರಾತ್ರಿಯಲ್ಲಿ ಮೂಲಾ ನಕ್ಷತ್ರದ ದಿನ ಪುಸ್ತಕವನ್ನಿಟ್ಟು ನಾವು ಪೂಜೆಯನ್ನು ಮಾಡ್ತೇವೆ.
ಹಾ ಹಾ ಹೌದು ಹೌದು ಹೌದು
ಅದನ್ನು ಪುಸ್ತಕ ಸರಸ್ವತಿ ಅಂತ ಹೇಳ್ತೀವಿ.
ಹೌದು
ಸುಜ್ಞಾನ ಸಾರ ಸರ್ವಾಂಗೀಂ ಶಾರದಾ ಕರಭೂಷಣಾಂ ನಮಾಮಿ ಜ್ಞಾನದಾತ್ರೀಂಚ ದೇವೀಂ ಪುಸ್ತಕ ರೂಪಿಣೀಂ.
ಹೌದು
ಈ ರೀತಿಯಾಗಿ ಆ ಪುಸ್ತಕವನ್ನು ನಾವು ನಮಸ್ಕರಿಸುವ ಸಂಪ್ರದಾಯದಲ್ಲಿ ಭಾರತದಲ್ಲಿ ಹುಟ್ಟಿದವು.
ಹೌದು
ಈ ಒಂದು ಸರಸ್ವತಿ ಎನ್ನುವಂಥದ್ದು ಆ ಪುಸ್ತಕದಲ್ಲಿ ಅನೇಕರ ಅನುಭವದ, ಸಂಪೂರ್ಣ ಜೀವಮಾನದ ಅನುಭವದ ಒಂದು ನಿಘಂಟಾಗಿರುತ್ತದೆ ಒಂದು ಪುಸ್ತಕ ಅಂದ್ರೆ.
ಹೌದು ಹೌದು ಹೌದು
ಅದು ಅವರ ಒಂದು ಅನುಭವವೇ ಜ್ಞಾನವಾಗಿ ಪರಿವರ್ತನೆಯಾಗಿ ಆ ಪುಸ್ತಕವನ್ನ ಅತಿ ಸು ಓದುವ ಮೂಲಕವಾಗಿ ತಮ್ಮ ಅತಿ ಕಡಿಮೆ ವಯಸ್ಸಿನಲ್ಲಿ ಅತಿ ಹೆಚ್ಚು ಜ್ಞಾನವನ್ನು ಪಡೆಯುವುದಕ್ಕಾಗಿ ಪುಸ್ತಕ ಸರಸ್ವತಿ ಅಂತ ನಾವು ಅದನ್ನು ಕರಿತೇವೆ.
ಪರಿವರ್ತನೆ. ಹೌದು ಹ್ಮ್ ಹಾಗೆ ಹೌದು ಹೌದು
ಹಾಗಾಗಿ ಸುಜ್ಞಾನ ಸಾರ ಸರ್ವಾಂಗಿ, ಒಳ್ಳೆಯ ಜ್ಞಾನದ ಸಾರವನ್ನ ಸರ್ವ ಅಂಗಗಳಲ್ಲೂ ಇಟ್ಟುಕೊಂಡಂತಹ ಸರಸ್ವತಿ ಅಂತ ಹೇಳ್ತೇವೆ.
ಜ ಸರಸ್ವತಿ. ಹೌದು
ಅಂದ್ರೆ ಒಂದೊಂದು ಪೇಜ್ಗಳಲ್ಲೂ ಕೂಡ ಸಂಪೂರ್ಣವಾಗಿ ಒಂದೆಲ್ಲ ಒಂದು ರೀತಿಯಾದಂತಹ ಜ್ಞಾನ ತುಂಬಿರುವಂಥದ್ದನ್ನ ಪುಸ್ತಕ ಅಂತ ಕರಿತೀವಿ.
ಹೌದು ಹೌದು
ನಮ್ಮಲ್ಲಿ ಪ್ರತಿಯೊಂದನ್ನು ದೇವರು ಎಂಬುದಾಗಿ ಪೂಜಾ ಪೂಜೆಗೆ ಕುಳಿತುಕೊಳ್ಳುವಾಗ ಭೂಮಿಗೆ ನಮಸ್ಕಾರವನ್ನ, ದಿಕ್ಕಿಗಳಿಗೆ ನಮಸ್ಕಾರವನ್ನು ಮಾಡ್ತೇವೆ.
ಹೌದು ಹೌದು ಮಾಡ್ತೇವೆ.
ಹಾಗೆ ಕುಳಿತುಕೊಳ್ಳುವ ಆಸನಕ್ಕೂ ಕೂಡ ನಮಸ್ಕಾರ ಮಾಡಿ ಕುಳಿತುಕೊಳ್ತೇವೆ.
ಹೌದು ಹೌದು ಹೌದು
ಅಷ್ಟೊಂದು ಭಕ್ತಿ ಜಾಗೃತವ ಮಾಡಿಕೊಂಡು ನಾವು ಪೂಜೆಗೆ ಕೂರುವಂತಹ ವಿಧಾ ವಿಧಿವಿಧಾನಗಳು ಇವು ಎಲ್ಲಿಂದ ಬಂದವು ಅಂತಂದ್ರೆ, ಋಷಿ ಮುನಿಗಳ ಕಾಲದಿಂದ ಸತ್ಯವನ್ನ ಕಂಡುಕೊಂಡು ಅವರು ಈ ರೀತಿಯಾಗಿ ಶ್ರದ್ಧಾ ಭಕ್ತಿಯ ಜೊತೆಗೆ ನೋಡಿ, ಭಕ್ತಿ ಎನ್ನುವಂಥದ್ದು, ಶ್ರದ್ಧೆ ಅಂತಂದ್ರೆ ಇಂಟ್ರೆಸ್ಟ್ ಆ್ಯಂಡ್ ಇನ್ವಾಲ್ವ್ಮೆಂಟ್ ಅಂತ ಕರಿತೀವಿ.
ಹೌದು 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 ಹ್ಮ್
ಆದರೆ ಭಕ್ತಿ ಎನ್ನುವಂಥದ್ದು ಏನಿದೆಯಲ್ಲ, ಇದು ಭಾರತದಲ್ಲಿ ಮಾತ್ರ ಭಕ್ತಿ ಜಾಗೃತವಾಗುವಂತಹ ಶಕ್ತಿ ಇರುವಂತಹ ಭೂಭಾಗ.
ಹೌದು ಹೌದು ಹೌದು
ಹಾಗಾಗಿ ಇಲ್ಲಿ ಒಂದು ಭಕ್ತಿಗೆ ಆಂಜನೇಯ ಅತ್ಯಂತ ದೊಡ್ಡ ಉದಾಹರಣೆಯಾಗಿ ಕಾಣ್ತಾನೆ ನಮಗೆ ಇತಿಹಾಸದಲ್ಲಿ.
ಹೌದು ಹೌದು ಹೌದು
ಅದೇ ರೀತಿಯಾಗಿ ಭಕ್ತಾನಾಂ ಧ್ಯಾನ ಗೋಚರೆ ಧ್ಯಾಯಾಮಿ ಅಭಯದಾತ್ರಿತ್ವಾಂ ದಿವ್ಯ ಜ್ಞಾನ ಪ್ರಕಾಶಿನಿ ಹೃತ್ಕಮಲ ಸ್ಥಿತೇ ದೇವಿ ಭಕ್ತಾನಾಂ ಧ್ಯಾನ ಗೋಚರೆ.
ಹೌದು ದೇವಿ. ಹೌದು
ಈ ಭಕ್ತರಿಗೆ ಧ್ಯಾನದಲ್ಲಿ ಗೋಚರವಾಗ್ತಕ್ಕಂಥವಳು ಸರಸ್ವತಿ, ದಿವ್ಯ ಜ್ಞಾನವನ್ನು ಕೊಡ್ತಕ್ಕಂಥವಳು, ಅವಳು ಜ್ಞಾನದ ಅಧಿದೇವತೆ.
ಹೌದು ತಗೊಂತಗಳು ದೇವತೆ.
ಅಂದರೆ ಈ ಸರಸ್ವತಿ ಧ್ಯಾನ ಎನ್ನುವುದು ಯಾವ ರೀತಿ ಮಾಡಬೇಕು ಎನ್ನುವುದು ತುಂಬ ನಿಮಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕಂಡು ಬರಬಹುದು.
ಹೌದು ಹೌದು ಹ ಹೌದು
ಆದರೆ ಅದನ್ನ ನಮ್ಮ ಧ್ಯಾನ ಯಾವ ತರಬೇತಿ ಶಿಬಿರ ಇರ್ತದೆ ಅಲ್ಲಿ ನಾವು ಅದರ ಸವಿವರವಾಗಿ ಸತ್ಸಂಗದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಕೊಟ್ಟು ನಾವು ಮಾಹಿತಿಯನ್ನು ಕೊಟ್ಟು ಧ್ಯಾನ ಮಾಡಿಸ್ತಾ ಬರ್ತೇವೆ.
ಹೌದು. ಹೌದು. ಹ್ಮ್. ನೀವು ಮಾಡುವಂಥ ಧ್ಯಾನಕ್ಕೆ ಸರಸ್ವತಿ ಧ್ಯಾನ ಅಂತ ಏಕೆ ಹೆಸರನ್ನಿಟ್ರಿ?
ಶ್ರೀ ಸರಸ್ವತಿ ಧ್ಯಾನಂ ಈ ರೀತಿಯಾಗಿ ಹೆಸರನ್ನು ಇಟ್ಟಿದ್ದೇವೆ.
ಹ್ಮ್. ಹ್ಮ್.
ಅದು ನಾವು ಹೆಸರನ್ನ ಇಟ್ಟಿದ್ದೇವೆ ಅಂತ ಹೇಳೋದಕ್ಕೆ ಈ ಶ್ರೀ ಅನ್ನೋದಾಗ್ಲಿ, ಸರಸ್ವತಿ ಅನ್ನೋದಾಗ್ಲಿ, ಧ್ಯಾನ ಅನ್ನೋದಾಗ್ಲಿ ಮೊದಲಿಂದಲೂ ಋಷಿ ಪರಂಪರೆಯಿಂದ ಬಂದ ಶಬ್ದಗಳೇ ಆಗಿದ್ದಾವೆ.
ಹ್ಮ್. ಹ್ಮ್.
ಓಂಕಾರದಿಂದ ಉದ್ಭೂತವಾದಂತಹ ಪದಪುಂಜಗಳು ಈ ರೀತಿಯಾದ ಪದಗಳಾಗಿ, ಆ ಒಂದು ಅಕ್ಷರ ಪುಂಜಗಳು ಪದಗಳಾಗಿ ಪರಿವರ್ತಿತವಾಗಿ ಅನೇಕ ಅಕ್ಷರಗಳು ಸಂಸ್ಕೃತದಲ್ಲಿ ನಿರಂತರವಾಗಿ ಬಂದಿದ್ದಾವೆ.
ಹ್ಮ್. ವಿಭೂತಿತು.
ಇವತ್ತು ಭಾರತೀಯ ಎಲ್ಲ ಭಾಷೆಗಳಲ್ಲೂ ಕೂಡ ಎಲ್ಲ ಶಬ್ದಗಳು ನಮಗೆ ಕಂಡು ಬರ್ತವೆ.
ಹೌದು. ಹ್ಮ್.
ಇಲ್ಲಿ ನಿಮ್ಮ ಪ್ರಶ್ನೆ ಅತ್ಯುತ್ತಮವಾಗಿದೆ. ಈ ಒಂದು ಸಹಸ್ರಾರು ಕೋಟಿ ಕೋಟಿ ದೇವತೆಗಳಿರುವಾಗ ಬೇರೆ ದೇವರ ಹೆಸರನ್ನು ಇಡ್ಬೋದಿತ್ತಲ್ಲ ನೀವು ಅಂತ.
ಹ್ಮ್. ಹೌದು. ಹೌದು ಹೌದು.
ಆದರೆ ಇಲ್ಲಿ ಜ್ಞಾನಕ್ಕಾಗಿ ನಾವು ಈ ಧ್ಯಾನದ ಹೆಸರನ್ನ ಸರಸ್ವತಿ ಧ್ಯಾನಂ ಅಂತ ಇಟ್ಟಿದ್ದೀವಿ.
ಹ್ಮ್. ಹ್ಮ್.
ಏನು ಜ್ಞಾನಕ್ಕಾಗಿ? ಯಾರಿಗೂ ಜ್ಞಾನ ಇಲ್ಲವ ಹಾಗಿದ್ರೆ ಒಂದು ವಿಶೇಷವಾದ ಪ್ರಶ್ನೆ ಇದೆ. ಜ್ಞಾನದ ಅಧಿದೇವತೆ ಸರಸ್ವತಿ ಎಂಬುದಾಗಿ ಹೇಳ್ತಾ ಇವತ್ತು
ಸರಸ್ವತಿ. ಹೌದು. ಹೌದು.
ಸರಸ್ವತಿಯ ದೇವಾಲಯಗಳು ತುಂಬ ಕಡಿಮೆ ಕಾಣ್ತವೆ.
ಹೌದು.
ಆದರೆ ಎಲ್ಲರಿಗೂ ಜ್ಞಾನ ಬೇಡವಾ?
ಹೌದು. ಬೇಕು.
ಜ್ಞಾನ ಬೇಕು ಅಂದ್ರೆ ಆ ಜ್ಞಾನದ ಬಗ್ಗೆ ನಮ್ಮೊಳಗೆ ಜ್ಞಾನ ಇದೆ ಅಂತ ಆದ ಮೇಲೆ ಅದನ್ನು ಸರಸ್ವತಿ ರೂಪದಲ್ಲಿ ಆರಾಧನೆ ಮಾಡಬೇಕಾಗ್ತದೆ.
ಹೌದು. ಹೌದು.
ಹೀಗೆ ಆರಾಧನೆ ಮಾಡಬೇಕಾದ್ರೆ ಸರಸ್ವತಿಯ ದೇವಾಲಯಗಳು ಇನ್ನೂ ಜಾಸ್ತಿ ಇರಬೇಕಿತ್ತಲ್ಲ ಎನ್ನುವಂಥದ್ದು.
ಹೌದು. ಹೌದು.
ಹೀಗಾಗಿ ಈ ಸರಸ್ವತಿಯ ಧ್ಯಾನ ಎಷ್ಟೊಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಂದ್ರೆ, ಸರಸ್ವತಿ ಧ್ಯಾನ ಅಂತ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮುಖ್ಯ ಕಾರಣವೇ ಅದರ ವೈಶಿಷ್ಟ್ಯತೆ.
ಹೌದು. ಹ್ಮ್. ವಿಶಿಷ್ಟ.
ಸರಸ್ವತಿಯ ಒಂದು ವೈಶಿಷ್ಟ್ಯತೆಯನ್ನ ಉದಾಹರಣೆಗೆ ನಾವು ಹೀಗೂ ಪ್ರಶ್ನೆ ಮಾಡ್ಬೋದು.
ಹೌದು.
ವೀಣೆಯನ್ನ ಬಾರಿಸ್ತಾ ಇರುವಂತಹ ಸರಸ್ವತಿ ಸಂಗೀತ ಕ್ಲಾಸಿಗೆ ಹೋಗ್ತಾ ಇದ್ದಾಳ, ಎಕ್ಸಾಮ್ ಬರೀತಾಳ, ಅಥವಾ ಪುಸ್ತಕವನ್ನು ಇಟ್ಕೊಂಡು ಪರೀಕ್ಷೆ ಮಾಡ ಬರೆಯೋದಕ್ಕೆ ಹೋಗ್ತಾಳ, ಅಥವಾ ಈ ಒಂದು ಜಪಮಾಲೆಯನ್ನು ಇಟ್ಕೊಂಡು ಅವಳೇನು ಜಪ ಮಾಡ್ತಾ ಇರ್ತಾಳ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ಬೋದು ಕೆಲವರಿಗೆ.
ಹೌದು. ಹೌದು. ಹ್ಮ್. ಹೌದು ಹೌದು.
ಇದನ್ನೆಲ್ಲ ನಮ್ಮ ತರಬೇತಿ ಶಿಬಿರದಲ್ಲಿ ಸವಿವರವಾಗಿ ಸರಸ್ವತಿ ಅಂದ್ರೆ ಏನು ಇತ್ಯಾದಿಗಳನ್ನ ಅನೇಕ ಗಂಟೆಗಳ ಕಾಲ ಅದರ ಬಗ್ಗೆ ವಿವರಣೆಯನ್ನು ಕೊಡಬೇಕಾದ ಅನಿವಾರ್ಯತೆ ಇರ್ತದೆ.
ಏನು? ಹ- ಹೌದು ಹೌದು ಹೌದು.
ಯಾಕೆಂದ್ರೆ ಧ್ಯಾನ ಸರಳ ಸರಸ್ವತಿ ಧ್ಯಾನ, ಸಾಧನಾ ಸರಸ್ವತಿ ಧ್ಯಾನ ಮತ್ತು ಸಿದ್ಧಿ ಸರಸ್ವತಿ ಧ್ಯಾನ ಎಂಬುದಾಗಿ ಮೂರು ವಿಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹ್ಮ್. ಮೂರು ರೀತಿ. ಹ್ಮ್.
ಹಾಗಾಗಿ ಈ ಒಂದು ಸರಸ್ವತಿ ಧ್ಯಾನದಲ್ಲಿ ಸಂಪೂರ್ಣವಾಗಿ ಆ ಜ್ಞಾನ ಎನ್ನುವುದೇನಿದೆಯಲ್ಲ, ಈ ಜ್ಞಾನ ಪ್ರತಿಯೊಬ್ಬರಿಗೂ ಇರುವಂಥದ್ದೇ.
ಹ್ಮ್. ಹೌದು.
ಒಂದು ಸಣ್ಣ ಇರುವೆಯಿಂದ ಹಿಡಿದು ಅದಕ್ಕೂ ಸಣ್ಣ ಕಣ್ಣಿಗೆ ಕಾಣದ ಒಂದು ಸಣ್ಣ ಕೀಟಗಳಿಂದ ಹಿಡಿದು ಎಲ್ಲದರಲ್ಲೂ ಒಂದು ಜ್ಞಾನ ಇದೆ.
ಪ್ರಾಣಿ. ಹೌದು. ಇದ್ದೇ ಇರ್ತದೆ.
ಅನೇಕ ಜನ್ಮಗಳಿಂದ ಇರುವಂತಹ ಜ್ಞಾನಗಳಿದಾವೆ.
ಹ್ಮ್.
ಆದರೆ ನಮಗೆ ಇವತ್ತು ಏನ್ ಕಾಣ್ತಾ ಇದೆ ಅಂತಂದ್ರೆ, ನಮಗೆ ಪ್ರಸ್ತುತದಲ್ಲಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ನಮ್ಮ ವ್ಯಾವಹಾರಿಕ ಚಿಂತನೆಯಲ್ಲಿರ್ಬೋದು, ನಮ್ಮ ಸುತ್ತಮುತ್ತಲಿನ ಪರಿಸರ ಇರ್ಬೋದು, ನಮ್ಮ ಒಡನಾಡಿಗಳ ಮಧ್ಯದಲ್ಲಿ ಬೆಳೆದು ಬಂದಂತ ನಮಗೆ ಅದಿಷ್ಟು ಜ್ಞಾನ ಮಾತ್ರ ನಮಗೆ ಗೋಚರವಾಗ್ತಾ ಇರ್ತದೆ.
ಹ್ಮ್. ಹ್ಮ್. ಹೌ- ಹೌದು. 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 ಸಮಾಜದಲ್ಲಿ ಆಗ್ತಾ ಇದೆ.
ಆದರೆ ಒಳಗಡೆ ಇರುವಂತಹ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾದ ಆತ್ಮಜ್ಞಾನ, ಪರಮ ಸಂತೋಷ ಇತ್ಯಾದಿಗಳಿಗೆ ಹೋಗುವುದಕ್ಕೆ ಅದಕ್ಕೂ ಕೂಡ ಜ್ಞಾನವೇ ಬೇಕಾಗ್ತದೆ.
ಹೌದು ಹೌದು ಬೇಕಾಗುತ್ತೆ. ಹೌದು.
ಹಾಗಾಗಿ ಜಗತ್ತಿನಲ್ಲಿ ನಾವು ಎಷ್ಟೇ ಜ್ಞಾನವಂತರಾದರೂ ಕೂಡ ಸರ್ವಜ್ಞರಾಗುವುದಕ್ಕೆ ಸಾಧ್ಯವೇ ಇಲ್ಲದಂಥ ಮಾತು.
ಇಲ್ಲ ಇಲ್ಲ.
ಹೀಗಾಗಿ ಈ ಸರಸ್ವತಿ ಧ್ಯಾನವನ್ನು ಮಾಡ್ತಾ ಬಂದ್ರೆ ಏಳು ಜನ್ಮದಿಂದ ಗಳಿಸಿದಂತಹ ಎಲ್ಲ ಜ್ಞಾನವನ್ನು ಕೂಡ ನಾವು ಪಡೆಯೋದಕ್ಕೆ ಸಾಧ್ಯ ಅನ್ನೋದು ಮೊದಲನೇ ಅಂಶ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ಈ ಜ್ಞಾನ ಯಾವ ರೀತಿಯಾಗಿ ಎಷ್ಟು ಬೇಕು ಒಬ್ಬರಿಗೆ ಎನ್ನುವುದರಲ್ಲಿ ಯಾವುದೇ ಪ್ರಮಾಣಗಳಿಲ್ಲ.
ಇಲ್ಲ.
ಯಾವ ವ್ಯಕ್ತಿಗೆ ಎಷ್ಟು ಪ್ರಮಾಣದಲ್ಲಿ ಜ್ಞಾನ ಇದೆ, ಅದು ಎಷ್ಟು ಪ್ರಮಾಣದಲ್ಲಿ ಮೇಲ್ಮಟ್ಟಕ್ಕೆ ಹೋಗಬೇಕೆಂಬುದು ಅವರವರ ಅಭಿವ್ಯಕ್ತಿಗೆ ಬಿಟ್ಟಿರುವಂಥದ್ದು, ಒಂದೊಂದು ವ್ಯಕ್ತಿಗಳಲ್ಲಿ ಅವರ ಸಂಸ್ಕಾರ ಮತ್ತು ಭಿನ್ನತೆಗಳ ಮೂಲಕ ಉಂಟಾಗುವಂಥದ್ದು.
ಸಂಬಂಧಿಸಿದ್ದು. ಹ್ಮ್ ಹೌದು.
ಹಾಗಾಗಿ ಈ ಸರಸ್ವತಿ ಧ್ಯಾನವನ್ನ ಮಾಡುವಂತಹ ವ್ಯಕ್ತಿಗಳದೆಷ್ಟೆಲ್ಲ ಲಾಭ ಇದೆ ಅಂತಂದ್ರೆ, ನಿಜವಾಗಿಯೂ ಆಂತರಿಕವಾಗಿ ಹೋದಾಗ ಅಂತರಂಗದಲ್ಲಿ ಒಂದು ಮಹಾ ಸಮುದ್ರವನ್ನೇ ನಾವು ಕಾಣಬಹುದು.
ಹ್ಮ್
ಅಂತರ ಆಂತರಿಕ ಪ್ರಪಂಚವೇ ಅತ್ಯಂತ ದೊಡ್ಡ ಪ್ರಪಂಚ.
ಹೌದು ಹೌದು ಹೌದು
ನಾವು ಹೊರಗಡೆ ಏನ್ ನೋಡ್ತಾ ಇದೀವಲ್ಲ, ಈ ಪ್ರಪಂಚಕ್ಕಿಂತ ದೊಡ್ಡ ಬ್ರಹ್ಮಾಂಡವೇ ಒಳಗಡೆ ಇದೆ.
ಹೌದು ಹೌದು
ಇಂತಹ ಒಂದು ಜ್ಞಾನ ಸಮುದ್ರವನ್ನ ಒಬ್ಬೊಬ್ಬರು ಪಡೆಯಲಿಕ್ಕೆ ಅವಕಾಶ ಮಾಡಿಕೊಟ್ಟು ಒಂದು ದಾರಿ ಮಾಡಿಕೊಡುವುದಷ್ಟೇ ನಮ್ಮ ಧ್ಯಾನದ ತರಬೇತಿಯ ಉದ್ದೇಶ.
ಹೌದು ಜನ ತರಬೇತಿ
ಯಾರ್ಯಾರಿಗೆ ಎಷ್ಟೆಷ್ಟು ಜ್ಞಾನವನ್ನು ಪಡೆಯಬೇಕೋ ಅವರವರ ಸಾಧನೆಗೆ ತಕ್ಕಂತೆ, ಅವರವರ ವ್ಯಕ್ತಿತ್ವಕ್ಕೆ ತಕ್ಕಂತೆ, ಅವರವರ ಸಂಸ್ಕಾರಕ್ಕೆ ತಕ್ಕಂತೆ ಅವರು ಈ ಧ್ಯಾನದ ಲಾಭವನ್ನು ಪಡೆಯುತ್ತಾರೆ.
ತಕ್ಕಂತೆ. ಹೌದು ಹೌದು ಹ್ಮ್
ಹಾಗಾಗಿ ಈ ಧ್ಯಾನದ ಲಾಭ ಎನ್ನುವಂಥದ್ದೇನಿದೆಯಲ್ಲ, ಪ್ರತಿಯೊಬ್ಬರೂ ಕೂಡ ಪ್ರಯೋಜನ ಮನೋದ್ದೇಶ್ಯ ನಮಂದೋಪಿ ಪ್ರವರ್ತತೆ ಎನ್ನುವ ಹಾಗೆ ಈ ಒಂದು ಭೂಲೋಕದಲ್ಲಿ ಪ್ರತಿ ಕ್ಷಣವೂ ಕೂಡ ಏನಾದರೂ ಒಂದು ಪ್ರಯೋಜನ ನಮಗಿದೆ ಅಂತ ಆದ್ರೆ ಮಾತ್ರ ಆ ಒಂದು ವ್ಯಕ್ತಿ ಅದರ ಬಗ್ಗೆ ಹೋಗ್ತಾನೆ ಮುಂದೆ.
ಹೌದು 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 ಹ್ಮ್ ಹ್ಮ್ ಹಾ ಹೌದು.
ಏನ್ ಪ್ರಯೋಜನ ಇದೆ? ಇವತ್ತಿನ ಕಾಲದಲ್ಲಿ ಕೇವಲ ಹಣವನ್ನು ಮಾಡಬೇಕು ಇತ್ಯಾದಿಗಳಷ್ಟೇ ಚಿಂತನೆ ಇರ್ತಕ್ಕಂತಹ ದಿನಗಳು.
ಹಾ
ಹಾಗಾಗಿ ಇದರಲ್ಲಿ ಇಂತಹ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಪ್ರಯೋಜನ ಇದೆ ಅಂತ ನೋಡಿದ್ರೆ, ಹಣ ಕೋಟಿಗಟ್ಟಲೆ ಇರ್ಬೋದು, ನೆಮ್ಮದಿ ಹಣಕ್ಕೆ ಸಿಗುವಂಥದ್ದಲ್ಲ.
ಹ್ಮ್ ಹೌದು ಹೌದು ಇಲ್ಲ, ಹೌದು ಶಾಂತಿ ಇಲ್ಲ.
ಹಾಗಾಗಿ ಹಣ ಇದ್ದ ತಕ್ಷಣ ಆರೋಗ್ಯವನ್ನು ಕೂಡ ಪಡೆದುಕೊಳ್ಳಿಕ್ಕಾಗುವುದಿಲ್ಲ.
ಹೌದು ಹೌದು
ಈ ಒಂದು ಸರಸ್ವತಿ ಧ್ಯಾನ ಒಳ್ಳೆಯ ಚಿಂತನೆಯನ್ನು ಕೊಡುವುದರ ಜೊತೆಗೆ ಒಳ್ಳೆಯ ಆರೋಗ್ಯವನ್ನು ಕೂಡ ಕೊಡುತ್ತೆ.
ಹೌದು.
ಅದೇ ರೀತಿಯಾಗಿ ಹಣಕಾಸು ಇರಲಿ ಅಥವಾ ಇಲ್ಲದೆ ಇರಲಿ, ಕಷ್ಟಗಳ ಸಂದರ್ಭದಲ್ಲಿ ಮನಸ್ಥಿತಿಯನ್ನು ಹೇಗಿಟ್ಟುಕೊಳ್ಬೇಕು, ಹೇಗೆ ನಿರ್ಣಯಿಸಬೇಕು ಎನ್ನುವ ಜ್ಞಾನ ಬೇಕಾಗ್ತದೆ.
ಹ್ಮ್ ಹೌದು ಹೌದು ಹೌದು
ಆ ಒಂದು ಕ್ಲಿಷ್ಟಕರ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಬರಲೇಬೇಕು, ಅದೇ ಪ್ರಕೃತಿ ಕೂಡ ಹೌದು.
ಹೌದು.
ಆದ್ದರಿಂದ ಆ ಬರುವಂತಹ ಸಂದರ್ಭದಲ್ಲಿ, ಬಂದಂತಹ ಸಂದರ್ಭದಲ್ಲಿ ಒಂದೊಂದು ವ್ಯಕ್ತಿಯು ಒಂದೇ ರೀತಿಯ ಸಂದರ್ಭವನ್ನು ಅನೇಕ ರೀತಿಯಲ್ಲಿ ಸ್ವೀಕರಿಸಿ ಅವನ ಜೀವನವನ್ನು ಸಾಗಿಸ್ತಾನೆ, ಅನೇಕ ರೀತಿಯಾದ ಅನುಭವ ಮತ್ತು ಜ್ಞಾನವನ್ನು ಪಡಿತಾನೆ.
ಹೌದು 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 ಹೌದು
ಹೀಗಾಗಿ ಯಾವ ವ್ಯಕ್ತಿ ಅತ್ಯಂತ ತನ್ನ ಆಳವಾದ ಜ್ಞಾನದಿಂದ ಕಷ್ಟ ಪರಿಸ್ಥಿತಿಯನ್ನ ಸುಲಭೀಕರಣ ಮಾಡಿಕೊಳ್ಳಬಲ್ಲನೋ ಅವನ ಜ್ಞಾನ ಅಧಿಕ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳಬಹುದು.
ಅದಕ್ಕೆ ಹೌದು.
ಹಾಗಾಗಿ ಇಲ್ಲಿ ಯಾವ ವ್ಯಕ್ತಿಗೂ ಕೂಡ ಇಡೀ ಜೀವಮಾನದಲ್ಲಿ ನೆಮ್ಮದಿಯಿಂದ ಪರಮ ಸಂತೋಷದಿಂದ ಇರಬೇಕು ಎನ್ನುವ ಚಿಂತನೆ ಪ್ರತಿಯೊಬ್ಬರಿಗಿದ್ದರೂ ಕೂಡ ಅದನ್ನ ಯಾರಿಗೂ ಕೂಡ ಹತ್ತಿರ ಸುಳಿಯೋದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿ ಇವತ್ತಿನ ದಿನಮಾನದಲ್ಲಿ ಕಂಡು ಬರ್ತದೆ.
ಹೌದು. ಹೌದು.
ಅದಕ್ಕೆ ಈ ಸರಸ್ವತಿ ಧ್ಯಾನ ಅತಿ ದೊಡ್ಡ ಲಾಭದಾಯಕವಾಗಿ ಕಾಣ್ತದೆ.
ಹೌದು.
ಮತ್ತೆ ಈ ಸರಸ್ವತಿಯನ್ನ ನಾವು ಗಮನಿಸಿದಾಗ
ಹ್ಮ್
ಕಾಲಘಟ್ಟದ ವಿಭಿನ್ನ ಭಿನ್ನ ಭಿನ್ನ ಕಾಲಘಟ್ಟದಲ್ಲಿ ಅನೇಕ ಅಗಸ್ತ್ಯಾದಿ ಋಷಿಗಳು, ವ್ಯಾಸರು ಎಲ್ಲರೂ ಕೂಡ ಭಿನ್ನ ಕಾಲ ಕಾಲಘಟ್ಟದಲ್ಲಿ ಬಂದಂತಹ ಋಷಿಮುನಿಗಳು ಕೂಡ ಸರಸ್ವತಿಯನ್ನ ವರ್ಣಿಸುವಾಗ ಒಂದೇ ರೀತಿಯಾದ ಸ್ತುತಿಯನ್ನು ಮಾಡ್ತಾರೆ.
ಹೌದು. ಹೌದು. ಹ್ಮ್
ಇದು ನಮಗೆ ಆಶ್ಚರ್ಯ ತಂದಿರತಕ್ಕಂಥದ್ದು.
ಹ್ಮ್ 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 ಹ್ಮ್.
ಯಾಕೆ ಅಂತ ಕೇಳಿದ್ರೆ, ಬೇರೆ ಬೇರೆ ಕಾಲದಲ್ಲಿದ್ದವರಿಗೂ ಕೂಡ ಅವರ ಜ್ಞಾನ ಪ್ರಕಾಶನವಾದಂತಹ ಸರಸ್ವತಿ ತತ್ವ ಜಾಗೃತವಾದವರಿಗೆ ಒಂದೇ ರೀತಿಯಾಗಿ ಅವಳು ಕಾಣಿಸಿಕೊಂಡಿದ್ದಾಳೆ.
ಹಾ. ಬುದ್ಧಿ ಜಾಗೃತಿ ಆಗುತ್ತೆ.
ಇದು ಹೇಗೆ ಆ ಒಂದೇ ರೀತಿಯಾಗಿ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆ ಜ್ಞಾನ?
ಹ್ಮ್
ಈ ವಿಚಾರ ನಮಗೆ ಬಹಳ ಆಶ್ಚರ್ಯಕರವಾಗಿ ಕಂಡಾಗಿನಿಂದ ಇದರ ಬಗ್ಗೆ ನಾವು ಹೆಚ್ಚಿನ ಅಧ್ಯಯನವನ್ನು ಮಾಡಲಿಕ್ಕೆ ಆಂತರಿಕವಾಗಿ ಮತ್ತು ಮಕ್ಕಳಿಗೂ ಕೂಡ ಇದರ ಮಾಡ್ತಾ ಬಂದಾಗ ಈ ಒಂದು ಸರಸ್ವತಿಯನ್ನ ಆಯ್ಕೆ ಮಾಡಿಕೊಳ್ಳುವಂತ ಅನಿವಾರ್ಯತೆ ನಮಗೆ ಸೃಷ್ಟಿಯಾಯಿತು.
ಹೌದು. ಸರಿ. ಹ್ಮ್ ಹ್ಮ್.
ಸಮಸ್ತರು ಕೂಡ ಋಷಿಮುನಿಗಳು ಕೂಡ ಆ ಮಹಾಜ್ಞಾನಿಗಳಾಗಿದ್ದರು, ಮಹಾ ಮೇಧಾವಿಗಳಾಗಿದ್ದರು.
ಹೌದು.
ಅದಕ್ಕೆ ಈ ಸರಸ್ವತಿಯ ಆರಾಧನೆಯೇ ಮುಖ್ಯ ಕಾರಣವಾಗಿತ್ತು. ಇದು ನಮಗೆ ಅವರು ಬರೆದಂತಹ ವ್ಯಾಸಾದಿ ಮಹರ್ಷಿಗಳು, ಅಗಸ್ತ್ಯಾದಿ ಮಹರ್ಷಿಗಳು ಬರೆದಂತಹ ಶ್ಲೋಕಗಳನ್ನ ಅರ್ಥೈಸಿಕೊಂಡಾಗ ನಮಗೆ ಇದು ಕಂಡು ಬರುವಂತದ್ದು ಈ ಸರಸ್ವತಿಯ ಆರಾಧನೆಯಿಂದಲೇ ಅವರೆಲ್ಲ ಮಹಾಜ್ಞಾನಿಗಳಾಗಿದ್ದರು ಅಂತ.
ಹ್ಮ್. ಹೌದು. ಹಾ ಹ್ಮ್. ಹ್ಮ್. ಇರ್ಬೋದು.
ಹಾಗಾಗಿ ಆ ಜ್ಞಾನದ ಅಧಿದೇವತೆ ಅಂತ ಹೇಳಿದವರು ನಾವಲ್ಲ, ಋಷಿಮುನಿಗಳು ಹೇಳ್ತಾ ಬಂದರು.
ಹ್ಮ್ ಋಷಿಮುನಿಗಳು.
ಯಾಕೆಂದ್ರೆ ಅವರು ನಿತ್ಯ ಕಂಡ ಸತ್ಯವನ್ನ ಹೇಳಿದ್ದಾರೆ.
ಅನುಭವ.
ಆದ್ದರಿಂದ ಈ ಒಂದು ಆಂತರಿಕವಾದ ಪ್ರಪಂಚದಲ್ಲಿ ಸರಸ್ವತಿ ಎನ್ನುವಂಥವಳು ಸರ್ವರಿಗೂ ಸಮ ಸಮ- ಸಮಸ್ತ ಕಾಲದಲ್ಲೂ ಸರ್ವರಿಗೂ ಸರ್ವ ಪ್ರಾಣಿಗಳಿಗೂ ಕೂಡ ಬೇಕಾದಂತಹ ಮಹಾ ಒಂದು ದೇವತಾ ಆರಾಧನೆ ಆಗಿದೆ.
ಹೌದು.
ಹಾಗಾಗಿ ಈ ಸರಸ್ವತಿ ಧ್ಯಾನ, ಸರಸ್ವತಿಯನ್ನು ಆಯ್ಕೆ ಮಾಡಿಕೊಂಡಾಗ ಮಾತ್ರ ಆ ಜ್ಞಾನ, ಅನೇಕ ಜನ್ಮಗಳಿಂದ ಬಂದಂತಹ ಜ್ಞಾನವನ್ನ ನಾವು ಪಡೆದುಕೊಳ್ಳೋದಕ್ಕೆ ನಮಗೆ ಸಾಧ್ಯವಾಗತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಆ ಜ್ಞಾನ ಪೂರ್ವ ಜನ್ಮದಲ್ಲಿ ನಮ್ಮದೇ ಆಗಿದ್ದರೂ ಕೂಡ ಈ ಜನ್ಮದಲ್ಲಿ ಅದು ಅಳಿಸಿ ಹೋದಂತೆ ಭಾಸವಾಗ್ತದೆ.
ಹ್ಮ್ ಹ್ಮ್
ಆದರೆ ಒಳಗಡೆಯ ಚಿತ್ತ, ಚಿತ್ರಗುಪ್ತ ಅಂತ ಕರೀತಾರೆ, ಅದನ್ನ ಇಂಗ್ಲಿಷ್ನಲ್ಲಿ ಚಿಪ್ ಅಂತ ಹೇಳ್ಬೋದು.
ಹ್ಮ್
ಮೆಮೊರಿ ಚಿಪ್ ಏನಿದೆಯಲ್ಲ ನೋಡಿ, ಇನ್ನು ಒಂದು ವರ್ಷ ಬಿಟ್ಟು ಬಂದಾದ್ರೂ ಕೂಡ ನೀವು ಇಲ್ಲಿ ಬಂದು ಕೂತಿದ್ದೀರಿ, ಹೀಗೆ ವಿಡಿಯೋ ಮಾಡ್ತಾ ಇದ್ದೇವೆ, ನಿಮಗೆ ತಕ್ಷಣವೇ ಈ ಜಾಗಕ್ಕೆ ಬಂದ್ರೆ ಓ ಇಲ್ಲಿ ಕುಳಿತು ವಿಡಿಯೋ ಮಾಡಿದೀವಿ ಅಂತ ನೆನಪಾಗ್ತದೆ, ಹೀಗೆ ಮಾಡಿದೇವೆ ಅಂತ.
ಹ್ಮ್ ಹ್ಮ್
ಇದು ಎಲ್ಲಿಂದ ಆ ಮಾ ನೆನಪು ಮತ್ತೆ ಸ್ಫುರಣೆಗೊಳ್ತದೆ?
ಮರುಕಳಿಸ್ತದೆ.
ಯಾಕೆ ಇದು ಮತ್ತೆ ಸ್ಫುರಣೆಗೊಳ್ಳೋದಕ್ಕೆ? ಅಲ್ಲಿ ದಿವಸದವರೆಗೆ ಅದರ ಬಗ್ಗೆ ಚಿಂತನೆ ಇಲ್ಲ, ಎಲ್ಲೂ ಯೋಚನೆ ಇಲ್ಲ, ಯಾರಲ್ಲೂ ಮಾತನಾಡಿಲ್ಲ.
ಹೌದು.
ಆದ್ರೆ ಈ ಸ್ಥಳಕ್ಕೆ ಬಂದಾಗ ತಕ್ಷಣ ಇಲ್ಲಿ ನಾವು ಹೀಗೆ ಕುಳಿತು ವಿಡಿಯೋ ಮಾಡಿದ್ವಿ ಅನ್ನೋದು ನೆನಪಿಗೆ ಬರ್ತದೆ. ಇದು ನಮ್ಮಲ್ಲಿ ಸುಪ್ತವಾಗಿರ್ತಕ್ಕಂತಹ ಜ್ಞಾನ.
ಜ್ಞಾನ.
ಈ ಜ್ಞಾನ ಎನ್ನುವಂಥದ್ದು ಕೇವಲ ಈ ಜನ್ಮದ್ದಲ್ಲ, ಏಳು ಜನ್ಮದ್ದು ಬರ್ತದೆ ಎಂಬುದಾಗಿ ಋಷಿ ಮುನಿಗಳ ವಾಕ್ಯ.
ಹ್ಮ್
ಸಪ್ತ ಜನ್ಮ ಕೃತಂ ಪಾಪಂ ಅಂತ ಹೇಳಿದಾಗೆ ಪುಣ್ಯವೂ ಕೂಡ ಬರ್ತದೆ.
ಹಾ
ಹಾಗಾಗಿ ಪಾಪಜ್ಞಾನ ಪುಣ್ಯಜ್ಞಾನ ಎರಡೂ ಕೂಡ ಬರ್ತದೆ.
ಹೌದು.
ಆದರೆ ಸರಸ್ವತಿಯ ಆಯ್ಕೆ ಪುಣ್ಯಜ್ಞಾನದ ಜಾಗೃತಿಗಾಗಿ ಮಾತ್ರ.
ಹ್ಮ್. ಹಾ.
ಇದು ಅತಿ ದೊಡ್ಡ ವಿಷಯ ಕೂಡ ಇದೆ ಇದ್ರ ಹಿಂದೆ.
ಓಹೋ.
ಹಾಗಾಗಿ ಈ ಸರಸ್ವತಿ ಧ್ಯಾನವನ್ನ ಯಾರ್ಯಾರು ಮಾಡ್ತಾ ಬರ್ತಾರೋ, ನಿರಂತರವಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಬರ್ತಾರೋ ಅವರು ಈ ಜನ್ಮದಲ್ಲೇ ಅತಿ ದೊಡ್ಡ ಆಧ್ಯಾತ್ಮಿಕ ಸಾಧನೆಯನ್ನು ಮತ್ತು ಮಾನಸಿಕ ಅತಿ ದೊಡ್ಡ ಸಂತೋಷವನ್ನು ಪಡೆಯುವಲ್ಲಿ ಖಂಡಿತವಾಗಿಯೂ ಯಶಸ್ವಿ ಆಗ್ತಾರೆ.
ಹೌದು. ಸಂತೋಷವನ್ನು ನಿಜ. ನಿಜ. ಈ ಧ್ಯಾನವನ್ನ ನೀವು ಎಲ್ಲಿ ತರಬೇತಿ ಕೊಡ್ತೀರಿ? ನಾವು ಇದನ್ನು ಕೇಳಲಿಕ್ಕೆ ಎಲ್ಲಿ ಬರಬೇಕು?
ಈ ಧ್ಯಾನದ ತರಬೇತಿ ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ ಶಿವಮೊಗ್ಗದಲ್ಲಿ.
ಹ್ಮ್. ಹಾ.
ಇಲ್ಲೇ ಆಲ್ಕೊಳ ಸರ್ಕಲ್ನ ಹತ್ರ ಇರುವಂತಹ ರೋಟ್ರಿ ಒಂದು ಕ್ಲಬ್ಬಿನ ಒಂದು ಜಾಗ ಏನಿದೆ, ರೋಟರಿ ಸೆಂಟ್ರಲ್ ಅಂತ, ಅಲ್ಲಿ ನಾವು ಈಗಾಗಲೇ ಪ್ರತಿ ಸಂಡೇ ರವಿವಾರ ನಾಲ್ಕೂವರೆಯಿಂದ ಆರೂವರೆವರೆಗೆ ಈ ತರಬೇತಿಯನ್ನು ನೀಡ್ತಾ ಇದ್ದೇವೆ.
ಹ್ಮ್. ಹಾ. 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 ಹಾ.
ಮತ್ತು ಕೆಲವರು ಬೆಂಗಳೂರಿನಲ್ಲಿ ದಯವಿಟ್ಟು ಮಾಡಿಸ್ಕೊಡಿ ಅಂತ ಕೆಲವರು ಆತ್ಮೀಯವಾಗಿ ಕೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ.
ಹಾಗಾಗಿ ಎಲ್ಲಿ ಯಾವುದೇ ಊರಲ್ಲಾಗಲಿ ಈ ತರಬೇತಿ ಶಿಬಿರ ಶಿಬಿರವನ್ನು ಮಾಡಿಸ್ಲಿಕ್ಕೆ ಆಸಕ್ತರಿದ್ದವರು ಅಥವಾ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ತಿಳಿದುಕೊಳ್ಳುವಂತಹ ಆಸಕ್ತಿ ಇದ್ದವರು ನಮ್ಮನ್ನು ಸಂಪರ್ಕಿಸಬಹುದು.
ಹ್ಮ್. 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 ಹಾ. ಇದ್ದರು
ಆ ಮೂಲಕವಾಗಿ ಆಯೋಜನೆ ಮಾಡಿ ಇಂತಹ ಒಂದು ಅದ್ಭುತವಾದಂತಹ ಧ್ಯಾನಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿಯ ಅನೇಕ ಜನರಿಗೆ ಇದರ ಉಪಯೋಗ ಆಗುವಂತೆ ಖಂಡಿತವಾಗಿಯೂ ಯಾರು ಕೂಡ ಇದರಲ್ಲಿ ಸಂಪರ್ಕ ಮಾಡಿ ಸತ್ಸಂಗದ ಜೊತೆಗೆ ಅನೇಕ ನಮ್ಮ ಋಷಿ ಪರಂಪರೆಯಿಂದ ಮನಃಶಾಂತಿಗಾಗಿಯೇ ನಮ್ಮ ಋಷಿ ಪರಂಪರೆ ನಿರಂತರ ಹೋರಾಡಿ ಜ್ಞಾನದ ಧಾರೆಯನ್ನೇ ಹರಿಸಿದೆ.
ಹ್ಮ್. ಧ್ಯಾನಕ್ಕೆ ಹೌದು. ಸತ್ಸಂಗ, ಮನಃಶಾಂತಿ, ಮನಃಶಾಂತಿ, ನೆಮ್ಮದಿ. ಹ್ಮ್.
ಆ ಒಂದು ವಿಶೇಷವಾದ ಜ್ಞಾನದ ಧಾರೆಗಾಗಿ ಎಲ್ಲರಿಗೂ ಕೂಡ ಅವಕಾಶವಾಗುವಂತೆ ಮಾಡಿಕೊಟ್ರೆ ಅನೇಕರು ಇದರ ಲಾಭವನ್ನು ಪಡೆದುಕೊಳ್ಬೋದು.
ಹೌದು. ಹೌದು. ಹಾ. ಮಾಡ್ಕೊಳ್ಳೋದು.
ಹಾಗಾಗಿ ಬೆಂಗಳೂರಿನಲ್ಲೂ ಕೂಡ ಆಸಕ್ತರಿದ್ದವರೇ ಯಾರೇ ಇದ್ರೂ ಈಗಾಗಲೇ ಕೇಳ್ತಾ ಇರೋದ್ರಿಂದ ಅಲ್ಲೂ ಕೂಡ ಮಾಡುವಂಥ ಚಿಂತನೆಯನ್ನು ಹೊಂದಿದ್ದೇವೆ.
ಹಾ. ಹಾ. ಹ್ಮ್.
ಅತಿ ಹೆಚ್ಚು ಜನರಿಗೆ ಇದನ್ನು ತಲುಪಿಸಬೇಕು ಎನ್ನುವಂಥ ಚಿಂತನೆ ಇದೆ.
ಹ್ಮ್.
ಯಾಕೆಂದ್ರೆ ಧ್ಯಾನ ಧ್ಯೇಯ ಮಸ್ತೀತಿ ಧ್ಯಾನಂ, ಎಲ್ಲಿ ಧ್ಯೇಯವಿದೆಯೋ ಅದು ಮಾತ್ರ ಧ್ಯಾನ.
ಹೌದು.
ನಮ್ಮ ಕಲ್ಪ ಮತ್ತು ಆಗಮ ಇತ್ಯಾದಿಗಳೆಲ್ಲವನ್ನ ನೋಡಿ ಪೂಜಾ ಪದ್ಧತಿಗಳು, ವೇದಗಳು ಎಲ್ಲವೂ ಎಷ್ಟೊಂದು ಅದ್ಭುತವಾದಂತಹ ವ್ಯವಸ್ಥೆಯನ್ನ ನಮ್ಮ ಸನಾತನ ಧರ್ಮದಲ್ಲಿ ಋಷಿಮುನಿಗಳು ನಮಗೆ ಧಾರೆ ಎರೆದು ಹೋಗಿದ್ದಾರೆ.
ಹೌದು. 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 ಋಷಿ ಮುನಿಗಳು ಕೊಟ್ಟಿದ್ದಾರೆ. ಹೌದು.
ಅದರ ಒಂದು ಅಂಶವನ್ನು ಕೂಡ ನಾವು ಗಮನಿಸ್ತಾ ಇಲ್ಲದೆ ಇರುವುದು ನಮ್ಮ ಮಾನಸಿಕ ಅಸಂತೋಷಕ್ಕೆ ಮುಖ್ಯ ಕಾರಣವಾಗಿದೆ.
ಹೌದು, ನಮ್ಮ ದೌರ್ಭಾಗ್ಯ.
ಹಾಗಾಗಿ ಆ ದೌರ್ಭಾಗ್ಯದಿಂದ ಹೊರಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳಿಕ್ಕೆ ಕೊನೆಯ ಪಕ್ಷ ಸಮುದ್ರದ ಒಂದು ಬಿಂದುವನ್ನಾದರೂ ಆಗಿ ನಾವು ಪರಿವರ್ತಿಸುವಂತಹ ಪ್ರಯತ್ನ ಮಾಡೋಣ.
ಹೌದು. ಹೌದು. ಮಾಡಬೇಕು.
ಖಂಡಿತವಾಗಿ ನಾವು ಸರ್ವಜ್ಞರಲ್ಲ, ಆದರೆ ಆ ಭಗವಂತ ನಮಗೆ ಪ್ರೇರಣೆಯನ್ನು ನೀಡಿದ್ದಾನೆ.
ಹೌದು. ಸ್ವಲ್ಪ ಮಟ್ಟಿಗಾರು ತಿಳುವಳಿಕೆ. ಹ್ಮ್.
ಸರಸ್ವತಿ ದೇವಿಯ ಪ್ರೇರಣೆ ಎಲ್ಲರಿಗೂ ಕೂಡ ಆ ಸರಸ್ವತಿ ಜಾಗೃತವಾಗುವಂತೆ ನಮಗಿಂತ ಹೆಚ್ಚಿನ ರೀತಿಯಲ್ಲಿ ಜ್ಞಾನ ಬರಲಿ, ಅಂತಹ ಒಂದು ಜ್ಞಾನವನ್ನು ಗಳಿಸಿದವರು ಇರಬಹುದು ಈ ಜಗತ್ತಿನಲ್ಲಿ.
ಹೌದು. ಹೌದು. ಹೌದು.
ಅಂಥವರು ಆ ಉತ್ತಮವಾದ ಜ್ಞಾನದ ಹರಿವನ್ನ ಜಾಸ್ತಿ ಮಾಡಿಕೊಂಡು ತಮ್ಮ ಆತ್ಮ ಸಾಕ್ಷಾತ್ಕಾರಕ್ಕೋ ಮಾನಸಿಕ ನೆಮ್ಮದಿಗೋ ಆರೋಗ್ಯಕ್ಕೋ ಎಲ್ಲ ವಿಚಾರಗಳಿಗೂ ಕೂಡ ಈ ಒಂದು ಸರಸ್ವತಿಯ ಧ್ಯಾನವನ್ನು ತಮ್ಮದಾಗಿಸಿಕೊಂಡ್ರೆ ಅದು ನಮ್ಮ ಜನ್ಮ ಸಾರ್ಥಕ ಎಂಬುದಾಗಿ ನಾವು ಭಾವಿಸ್ತೇವೆ.
ಹೌದು. ಹೌದು. ಮನಃಶಾಂತಿ. ಹೌದು. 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 ವಿದ್ಯೆ ಬುದ್ಧಿ ಎಲ್ಲವನ್ನೂ ಕೊಡುವವಳು ಅವಳೇ.
ಹಾ, ವಿದ್ಯೆ ಮತ್ತು ಬುದ್ಧಿ ಇದರ ಬಗ್ಗೆ ನಾವು ಸತ್ಸಂಗದಲ್ಲಿ ತುಂಬಾ ವಿಶೇಷತೆಯ ವಿಶಿಷ್ಟವಾದ ವಿಚಾರಗಳನ್ನು ಕೂಡ ಖಂಡಿತವಾಗಿಯೂ ಈಗಾಗಲೇ ಕೊಡ್ತಾ ಇದ್ದೇವೆ.
ಹೌದು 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 ಹೌದು. ನಿಜವಾಗ್ಲು.
ಯಾಕೆಂದ್ರೆ ಕೇವಲ ಒಂದು ವಿಡಿಯೋಗಳಲ್ಲಿ ಎಲ್ಲ ಮಾಹಿತಿಯನ್ನು ಹಂಚುವುದು ಕೂಡ ಕಷ್ಟ.
ಹೌದು.
ಹಾಗಾಗಿ ಎಲ್ಲೋ ಒಂದು ವಿಡಿಯೋವನ್ನು ನೋಡುವಾಗ ಈಗಂತೂ ಒಂದು ನಿಮಿಷ ಎರಡು ನಿಮಿಷ ವಿಡಿಯೋವನ್ನು ನೋಡುವವರ ಸಂಖ್ಯೆ ಜಾಸ್ತಿ ಇದೆ, ಹಾಗೆ ಬಿಟ್ಬಿಡ್ತಾರೆ.
ಕೇಳ್ತೇವೆ ಮತ್ತು ಬಿಟ್ಟು ಬಿಡ್ತೇವೆ.
ಆದರೆ ನಿರಂತರವಾಗಿ ನಾವು ಅದನ್ನ ತನ್ನದ ಪಾಲನೆ ಮಾಡಿಕೊಂಡು ತಮ್ಮದಾಗಿಸ್ಕೊಂಡು ಹೋಗೋದು ಅಂತಂದ್ರೆ ಅದೊಂದು ಸಾಧನೆ.
ಪಾಲನೆ ಮಾಡ್ಬೇಕು. ಹೌದು ಹೌದು
ಹಾಗಾಗಿ ಸರಳ ಸರಸ್ವತಿ ಧ್ಯಾನದಲ್ಲಿ ನಾವೊಂದಿಷ್ಟು ಅತಿ ಸುಲಭವಾಗಿ ಅದರ ಮಾಹಿತಿಯನ್ನು ಕೊಟ್ಟು ಅದರ ತರಬೇತಿಯನ್ನು ಅತಿ ಸುಲಭ ರೀತಿಯಲ್ಲಿ ಎಂಥವರು ಕೂಡ ಮಾಡ್ಬೋದು.
ಹೌದು ಹೌದು.
ಇಲ್ಲಿ ಅಕ್ಷರಸ್ಥರು ಅನಕ್ಷರಸ್ಥರು ಯಾವುದೂ ವಿಷಯ ಅಲ್ಲ.
ಭೇದ ಇಲ್ಲ,
ಯಾವ ಜಾತಿ, ಯಾವ ಬಣ್ಣ, ಯಾವ ಎತ್ತರ, ಇದು ಯಾವುದೂ ಕೂಡ ಸಂಬಂಧ ಇಲ್ಲ.
ಇದಿಲ್ಲ. ಹೌದು ಹೌದು.
ಇಲ್ಲಿ ಇನ್ನು ಕೆಲವರು ಕೇಳ್ಬೋದು, ಸರಸ್ವತಿ ಧ್ಯಾನ ಅಂತ ಇಟ್ಟಿದ್ದೀರಾ, ಮುಸ್ಲಿಮರು ಅಥವಾ ಕ್ರಿಶ್ಚಿಯನ್ರು ಬರ್ಬೋದು ಅಂತ.
ಯಾರು ಬೇಕಾದ್ರು.
ನಮಗೆ ಮನಸ್ಸಿದ್ದವರು ಬರಬಹುದು. ಯಾಕೆಂದ್ರೆ ನಾವು ಇದು ಮನಸ್ಸಿಗೆ ಒಂದು ತರಬೇತಿಯನ್ನು ಕೊಡ್ತಾ ಇರುವಂಥದ್ದು.
ಹೌದು, ತರಬೇತಿ.
ಮನಸ್ಸಿನಲ್ಲಿ ಯಾವ ಬಿಂಬವನ್ನ ನಾವು ಸೃಷ್ಟಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿದ್ದೇವೋ, ಅಂತ ಆಸಕ್ತಿಯನ್ನು ಹೊಂದಿದ್ದೇವೋ ಅವರೆಲ್ಲರೂ ಕೂಡ ಬರಬಹುದು.
ಹೌದು. ಅವರೆಲ್ಲ ಬರ್ಬೋದು, ಆಸಕ್ತಿ
ಯಾಕೆಂದ್ರೆ ಇಲ್ಲಿ ಜ್ಞಾನ ಎನ್ನುವುದು ಯಾವುದೋ ಒಂದು ವರ್ಗಕ್ಕೋ ಯಾವುದೋ ಜಾತಿಗೋ ಅಥವಾ ಯಾವುದೋ ವ್ಯಕ್ತಿಗೋ ಸೀಮಿತವಾಗಿದ್ದಲ್ಲ.
ಎಲ್ಲರಿಗೂ ಬೇಕು. ಹೌದು. ಅಲ್ಲ,
ಈ ಸಂಪೂರ್ಣವಾಗಿ ಪ್ರತಿಯೊಂದು ಜೀವಿಗೂ ಬೇಕಾದಂಥದ್ದು.
ಜ್ಞಾನ.
ಹಾಗಾಗಿ ಈ ಜ್ಞಾನ ಭಗವಂತ ಎಲ್ಲ ಜೀವಿಗಳಿಗೆ ಅವರಿಗೆ ಬೇಕಾದಷ್ಟು ಜ್ಞಾನವನ್ನು ಕೊಟ್ಟುಬಿಟ್ಟಿದ್ದಾನೆ.
ಹೌದು ಹೌದು ಹೌದು
ಅವು ಸಂತೋಷವಾಗಿ ಇರ್ತವೆ.
ಹೌದು.
ಆದರೆ ಮನುಷ್ಯನಿಗೆ ಮಾತ್ರ ಅಸಂತೋಷದ ಚಿಹ್ನೆ ಜಾಸ್ತಿ ಬರ್ತದೆ. ಯಾಕೆಂದ್ರೆ ಇವನ ಗೊತ್ತಿ ಅಲ್ಲ, ಅತಿಯಾದ ಜ್ಞಾನವೇ ಇದಕ್ಕೆ ಕಾರಣ.
ಉಪಯೋಗಿಸಿಕೊಳ್ಳುವ ರೀತಿ ಗೊತ್ತಿಲ್ಲ. ಹೌದು
ಕೆಲವೊಂದು ದೇವರು ಕೊಟ್ಟಂತಹ ಯಾವ ಒಂದು ವ್ಯವಸ್ಥೆ ಇದೆ, ಇದು ಎಲ್ಲ ಪ್ರಾಣಿಗಳಿಗಿಂತ ಅತಿ ಹೆಚ್ಚಿನ ವ್ಯವಸ್ಥೆಯನ್ನು ಮನುಷ್ಯನ ದೇಹದಲ್ಲಿ ಇಟ್ಟಿದ್ದಾನೆ.
ಹೌದು. ಮನುಷ್ಯನಲ್ಲಿದೆ ನಿಜ.
ಹಾಗಾಗಿ ಆ ಒಂದು ವ್ಯವಸ್ಥೆ ದೈಹಿಕ ರಚನೆಯಿಂದ ಹಿಡಿದು ಮಾನಸಿಕ ಚಿಂತನೆಯವರೆಗೂ ಕೂಡ ಎಲ್ಲ ರೀತಿಯಿಂದಾಗಿ ಸರ್ವ ಸಮರ್ಥನನ್ನಾಗಿ ಮನುಷ್ಯನನ್ನ ಹುಟ್ಟಿಸಿದ್ರಿಂದಲೇ ಇದು ಮೋಕ್ಷ ಜನ್ಮ ಅಂತ ಕರೀತಕ್ಕಂಥದ್ದು.
ಹೌದು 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 ಹೌದು
ಹಾಗಾಗಿ ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಕೊನೆಯ ಜನ್ಮ ಇದು ಮೋಕ್ಷ ಜನ್ಮ ಎಂಬುದಾಗಿ ಕರೀತಾರೆ.
ಹೌದು ಹೌದು. ಮನುಷ್ಯ ಜನ್ಮ.
ಅಂದರೆ ಹಿಂದಿನ ಎಲ್ಲಾ ಜಾತಿಯ ಪ್ರಾಣಿಗಳ ಸಂಪೂರ್ಣ ವ್ಯ ಮಾನಸಿಕ ವ್ಯವಸ್ಥೆಯನ್ನ ಈ ಮನುಷ್ಯ ಅಷ್ಟನ್ನು ಹೊಂದಿದ್ದಾನೆ. ಹಾಗಾಗಿ ಚತ್ವಾರಿ ವಾಕ್ ಪರಿಮಿತ ಪದಾನಿ ತಾನೇ ವಿದುರ ಬ್ರಾಹ್ಮಣ ಯೇ ಮನೀಷಿಣಃ ಎನ್ನುವಂತಹ ಈ ದೇವಿ ಸೂಕ್ತದಲ್ಲಿ ಬರ್ತಕ್ಕಂಥದ್ದನ್ನು ನೋಡಿದಾಗ ಈ ಮನುಷ್ಯ ಎಲ್ಲ ಪ್ರಾಣಿಗಳ ಭಾಷೆಯನ್ನು ಮಾತನಾಡಬಲ್ಲ ಎನ್ನುವಂತಹ ವಾಕ್ಯ ಬರ್ತದೆ.
ಹೌದು ಹೌದು ಹ್ಮ್
ಹೀಗಾಗಿ ಅವನ ಜ್ಞಾನ ಮಟ್ಟ ಎಷ್ಟೊಂದಿದೆ, ಅಂತಹ ವ್ಯವಸ್ಥೆಯನ್ನು ಭಗವಂತ ಕೊಟ್ಟಿದ್ದಾನೆ.
ಹೌದು
ಆ ಒಂದು ವ್ಯವಸ್ಥೆಯನ್ನು ನಾವು ಕಂಡು ಹಿಡಿದುಕೊಳ್ಳದೇ ಇದ್ರೆ ನಾವು ನಿಜವಾಗಿಯೂ ಎಷ್ಟೇ ವಯಸ್ಸಾದರೂ ಕೂಡ ನಾವು ನೆಮ್ಮದಿ ಇಲ್ಲದೆ ಮೂರ್ಖತನದ ಜೀವನವನ್ನೇ ನಡೆಸ್ತಾ ಬರ್ತೇವೆ.
ಹೌದು ಹೌದು
ಈ ಒಂದು ಸುಜ್ಞಾನವನ್ನು ನಮ್ಮದಾಗಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡುವುದು ಸೂಕ್ತ ಎಂಬುದಾಗಿ ನಮ್ಮ ಚಿಂತನೆಯಿಂದ ಜನರಿಗೂ ಕೂಡ ಇದು ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ಇದನ್ನು ಪ್ರಾರಂಭಿಸಿದ್ದೇವೆ.
ಹೌದು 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 ಹೌದು. ಸದುಪಯೋಗ ಪಡಿಸಿಕೊಳ್ಳಬೇಕು.
ಹೌದು, ಖಂಡಿತವಾಗಿಯೂ ಹೌದು.
ಹೌದು.